ರಾಜ್ಯ ಸರ್ಕಾರದ ಒಡೆತನದಲ್ಲಿನ ಸಾರ್ವಜನಿಕ ವಲಯದ ಉದ್ಯಮಗಳು ಅಂತರ್ ನಿಗಮ ಠೇವಣಿ ಇಡಲು ಮಾರ್ಗಸೂಚಿ ರೂಪಿಸಲು ಸಚಿವ ಸಂಪುಟ ಅನುಮೋದನೆ ನೀಡಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿಂದು ನಡೆದ ಸಚಿವ ಸಂಪುಟ ಸಭೆಯ ಬಳಿಕ ಮಾಹಿತಿ ನೀಡಿದ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಎಚ್ಕೆ ಪಾಟೀಲ್, ಯಾವ ನಿಗಮದಿಂದ ಯಾವ ನಿಗಮಕ್ಕೆ ಠೇವಣಿ ಇಡಬೇಕು ಎನ್ನುವುದನ್ನು ಸಚಿವ ಸಂಪುಟ ನಿರ್ಧರಿಸಲಿದೆ. ಬ್ಯಾಂಕ್ನಲ್ಲಿ ಇಟ್ಟರೆ ಸಿಗುವ ಬಡ್ಡಿಯನ್ನು ಠೇವಣಿ ಪಡೆದ ನಿಗಮಗಳು ಪಾವತಿಸಲಿವೆ ಎಂದು ಹೇಳಿದರು. ಕರ್ನಾಟಕ ಹಣಕಾಸು ಸಂಸ್ಥೆಗಳ ಠೇವಣಿದಾರರ ಹಿತಾಸಕ್ತಿ ಮತ್ತು ಸಂರಕ್ಷಣೆಗಾಗಿ ಹೊಸ ಮಸೂದೆ ಜಾರಿ ಮಾಡಲು ಸಚಿವ ಸಂಪುಟ ಒಪ್ಪಿಗೆ ನೀಡಿದ್ದು, ಠೇವಣಿದಾರರ ಹಿತರಕ್ಷಣೆ ಕಾಪಾಡಲು ಈ ಮಸೂದೆ ನೆರವಾಗಲಿದೆ. ಅದರಲ್ಲೂ ಲೇವಾದೇವಿಗಾರರು ಸೇರಿದಂತೆ ರೈತರು ಹಾಗೂ ಸಾರ್ವಜನಿಕರು ಇಟ್ಟ ಹಣಕ್ಕೆ ಭದ್ರತೆ ಒದಗಿಸುವುದು ಇದರ ಉದ್ದೇಶವಾಗಿದೆ ಎಂದು ತಿಳಿಸಿದರು. ಕಲ್ಲು ಗಣಿಗಾರಿಕೆ ರಾಜಧನವನ್ನು ಪ್ರತಿ ಮೆಟ್ರಿಕ್ ಟನ್ಗೆ 30 ರೂಪಾಯಿಯಿಂದ 80 ರೂಪಾಯಿಗೆ ನಿಗದಿ ಮಾಡಲು ಸಚಿವ ಸಂಪುಟ ಸಮ್ಮತಿಸಿದ್ದು, ಇದರಿಂದ ಹೆಚ್ಚುವರಿಯಾಗಿ ಸರ್ಕಾರಕ್ಕೆ 311 ಕೋಟಿ ರೂಪಾಯಿ ಆದಾಯ ಬರಲಿದೆ. ಜೊತೆಗೆ ಕಲ್ಲು ಗಣಿಗಾರಿಕೆಗೆ ಸಂಬಂಧಿಸಿದಂತೆ ರಾಜಧನ ಪಾವತಿಸದೆ ನಿಯಮ ಮೀರಿ ಗಣಿಗಾರಿಕೆ ಮಾಡಿರುವವರಿಗೆ ಒಂದು ಬಾರಿಯ ದಂಡ ಪಾವತಿ ಮಾಡಿ ಸಮಸ್ಯೆ ಬಗೆಹರಿಸಿಕೊಳ್ಳಲು ಸಚಿವ ಸಂಪುಟ ಅವಕಾಶ ಮಾಡಿಕೊಟ್ಟಿದೆ ಎಂದು ಹೇಳಿದರು. 2438 ಕಲ್ಲು ಗಣಿಗಳಿಂದ 1221 ಕೋಟಿ ರೂಪಾಯಿ ರಾಜಧನ ಬರಬೇಕಾಗಿದೆ. ಜತೆಗೆ ನಿಯಮ ಮೀರಿ ಕಲ್ಲು ಗಣಿಗಾರಿಕೆ ನಡೆಸಿದ ಹಿನ್ನೆಲೆಯಲ್ಲಿ 5 ಪಟ್ಟು ದಂಡ ವಿಧಿಸಿದ್ದು, ಇದರ ಮೊತ್ತ 6105 ಕೋಟಿ ರೂಪಾಯಿಯಷ್ಟಿದೆ. ಕಳೆದ 6 ವರ್ಷಗಳಿಂದ ಬಹುತೇಕ ಗಣಿ ಕಂಪನಿಗಳು ರಾಜಧನ ಪಾವತಿ ಮಾಡಿಲ್ಲ ಎಂದು ಹೇಳಿದರು.
6,105 ಕೋಟಿ ರೂಪಾಯಿಯಷ್ಟು ಒಟ್ಟು ದಂಡ. ಮೋರ್ ದನ್ 6 ಇಯರ್ಸ್ 11 ಜಿಲ್ಲೆಗಳೊಳಗೆ DGPS ಅಂದರೆ ಈ ಡಿಫರೆನ್ಷಿಯಲ್ ಗ್ಲೋಬಲ್ ಪೊಸಿಷನಿಂಗ್ ಸಿಸ್ಟಮ್, ಈ ಡ್ರೋನ್ ಇದ್ರ ಮೂಲಕ ಅದೆಲ್ಲನೂ ಮಾಡಿಸಿ ಎಷ್ಟು ಆಗಿರ್ಬೋದು ಒಂದೊಂದು ಇದರೊಳಗೆ ಅನ್ನೋದನ್ನು ಗೊತ್ತುಪಡಿಸಿಕೊಂಡು ದಂಡ ವಸೂಲಿ ಪ್ರಮಾಣವೂ ಸಹಿತ ಹೆಚ್ಚಾಗ್ತದೆ ಅಂತ ಹೇಳಿ ಭಾವಿಸಿಕೊಂಡು ಇವತ್ತು ಒನ್ ಟೈಮ್ ಸೆಟಲ್ಮೆಂಟ್ ಮೂಲಕ ನಾವು ಇದನ್ನು ಬಗೆಹರಿಸೋದಕ್ಕೆ ರಾಜ್ಯ ಸಚಿವ ಸಂಪುಟ ಅನುಮೋದನೆಯನ್ನು ನೀಡಿದೆ.